ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಕ್ಕಂಥ ಒಂದು ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ ಮತ್ತು ಬಹಳ ಕಷ್ಟಪಟ್ಟು ಬಹಳ ಶ್ರಮವಹಿಸಿ ಭೂಮಿ ತಾಯಿಯನ್ನೇ ನಂಬಿ ತನ್ನ ಬೆಳೆಯನ್ನ ಬೆಳೆದಿರ್ತಾನೆ. ರೈತ ಬೆಳೀತಕ್ಕಂಥ ಎಲ್ಲ ಬೆಳೆಯು ಕೂಡ ಈ ನಾಡಿನ ಎಲ್ಲ ಜನರ ಹೊಟ್ಟೆಯನ್ನು ತುಂಬಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಕ್ಕಂಥದ್ದು. ಬಹುಶಃ ಈ ನಾಡಿನ ಹಿತವನ್ನು ಬಯಸ್ತಕ್ಕಂಥ, ಈ ನಾಡಿನ ಏಳಿಗೆಯನ್ನು ಬಯಸ್ತಕ್ಕಂಥ ರೈತ ತನ್ನ ಎಲ್ಲ ಶ್ರಮವನ್ನು ವಹಿಸಿ ಕಷ್ಟಪಟ್ಟು ತನ್ನೆಲ್ಲ ಬೆವರನ್ನ ಭೂಮಿ ತಾಯಿಗೆ ಅರ್ಪಿಸಿ ಬೆಳೆಯನ್ನ ಬೆಳೆದಂಥ ಸಂದರ್ಭದೊಳಗ, ಆ ಬೆಳೆ ಕಟಾವಿಗೆ ಬಂದಂಥ ಸಂದರ್ಭದೊಳಗ ಸರ್ಕಾರ ಯೋಗ್ಯವಾಗಿರ್ತಕ್ಕಂಥ ಬೆಲೆಯನ್ನ ನಿಗದಿ ಮಾಡಲಾರ್ದಂಗ ರೈತನಿಗೆ ಎಲ್ಲೋ ಒಂದು ಥರ ಅನ್ಯಾಯವನ್ನ ಮಾಡ್ತಕ್ಕಂಥ ಒಂದು ಕಾರ್ಯವನ್ನ ಸರ್ಕಾರಗಳು ಮಾಡ್ಕೊಂಡು ಬರುವಂಥ ಸಂದರ್ಭದೊಳಗ ರೈತ ಬಹುಶಃ ನಾವೆಲ್ಲ ನಾಡಿನೊಳಗೆ ನೋಡ್ತೀವಿ, ಏನೇ ಒಂದು ವಸ್ತು ಒಂದು ಫ್ಯಾಕ್ಟ್ರಿಯಿಂದ ಹೊರಗೆ ಬಂತು ಅಂತಂದ್ರೆ ಆ ವಸ್ತುವಿನ ಬೆಲೆಯನ್ನ ಆ ಫ್ಯಾಕ್ಟರಿಯ ಮಾಲಕ ನಿಗದಿಪಡಿಸ್ತಾನೆ. ಆ ವಸ್ತುಗೆ ಇಂಥ ವಸ್ತುವಿಗೆ ಇಷ್ಟೇ ಬೆಲೆ ಅಂತ ತಿಳ್ಕೊಂಡು ಆ ಮಾಲಕ ನಿಗದಿಪಡಿಸ್ತಾನೆ. ಅದನ್ನೆಲ್ಲ ಸರ್ಕಾರಗಳಾಗಿರ್ಬೋದು ಎಲ್ಲ ಜನರು ತೆಗೆದುಕೊಳ್ಳುವಂತ ಒಂದು ವ್ಯವಸ್ಥೆ ಆಗ್ತದೆ. ಆದ್ರೆ ರೈತ ಬೆಳೆದಿರ್ತಕ್ಕಂಥ ಈ ವಸ್ತುಗಳಿಗೆ ಬೆಲೆಯನ್ನ ರೈತ ನಿಗದಿ ಮಾಡುವುದಿಲ್ಲ, ಇದನ್ನ ಸರ್ಕಾರ ನಿಗದಿ ಮಾಡ್ತದೆ. ಬಹುಶಃ ಇಂತಹ ಸಂದರ್ಭದಾಗ ರೈತ ಬಹಳ ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ಆ ಬೆಳೆಗೆ ಒಂದು ಯೋಗ್ಯವಾಗಿರ್ತಕ್ಕಂಥ ಬೆಲೆಯನ್ನ ಸರ್ಕಾರ ನಿಗದಿ ಮಾಡಿದ್ರೆ ಆ ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ರೈತನು ಕೂಡ ಒಂದಿಷ್ಟು ಸಂತೋಷದಿಂದ ಆ ವಸ್ತುವನ್ನ, ಧಾನ್ಯವನ್ನ ಕೊಡ್ತಕ್ಕಂಥದ್ದು ಆಗ್ಬೇಕು. ಹೀಗಾಗಿ ಸಂತೋಷದಿಂದ ಬೆಳೆದಿರ್ತಕ್ಕಂಥ ಬೆಳೆಯನ್ನ ತೆಗೆದುಕೊಳ್ಳುವಂತ ವ್ಯವಸ್ಥೆ ಅದು ಸರ್ಕಾರ ಮಾಡಬೇಕು. ಬಹುಶಃ ಈಗಾಗಲೇ ಬೆಳಗಾವಿ ಜಿಲ್ಲೆಯೊಳಗ, ಬಿಜಾಪುರ ಜಿಲ್ಲೆಯೊಳಗ ಬಹಳ ದೊಡ್ಡ ಪ್ರಮಾಣದೊಳಗ ಕಬ್ಬು ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೀತಾ ಇದೆ. ಆ ಭಾಗದ ಎರಡು ಮೂರು ಜಿಲ್ಲೆಗಷ್ಟೇ ಆ ಸರ್ಕಾರದ ಗಮನ ಹೋಗಬಾರದು. ನಮ್ಮ ಆ, ಹಾವೇರಿ ಜಿಲ್ಲೆಯಲ್ಲೂ ಕೂಡ ಮೂರು ಫ್ಯಾಕ್ಟರಿಗಳಿದಾವೆ. ಈ ಮೂರು ಫ್ಯಾಕ್ಟರಿಯಿಂದಲೂ ಕೂಡ ಇಲ್ಲಿಯೂ ಕೂಡ ಆ ಬಹಳ ಪ್ರದೇಶಗಳೊಳಗ ಕಬ್ಬನ್ನ ಬೆಳೆಯುವಂತ ಒಂದು ವ್ಯವಸ್ಥೆ ಆಗ್ತದೆ. ಈ ಭಾಗದ ರೈತರಿಗೂ ಕೂಡ ಅನ್ಯಾಯ ಆಗ್ಬಾರದು. ಹೀಗಾಗಿ ಈ ರಾ ಈ ಭಾಗದ ರೈತರಿಗೂ ಕೂಡ ಒಂದು ಯೋಗ್ಯವಾಗಿರ್ತಕ್ಕಂಥ ದರವನ್ನು ನಿಗದಿ ಮಾಡಿ ರೈತರಿಗೆ ಒಂದಿಷ್ಟು ಖುಷಿ ಆಗ್ತಕ್ಕಂಥ ಒಂದು ಸಂದೇಶವನ್ನ ಸರ್ಕಾರದವರು ಕೊಡಬೇಕು. ಆ ನಿಟ್ಟಿನೊಳಗ ನಮ್ಮ ಜಿಲ್ಲೆಯ ರೈತ ಸಂಘದವರು ಇವತ್ತರಿಂದ ಇಲ್ಲಿ ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ. ಇದು ಆ, ಇವತ್ತು ತಾತ್ಕಾಲಿಕ, ಆದ್ರೆ ಬಹುಶಃ ಸರ್ಕಾರದವರು ಇದನ್ನ ಮನಗಂಡು ಒಂದಿಷ್ಟು ಏನಾದ್ರೂ ಲಕ್ಷ್ಯ ವಹಿಸಿ ಯೋಗ್ಯ ಬೆಲೆಯನ್ನ ನಿಗದಿ ಮಾಡಿದ್ರೆ ಹೋರಾಟ ಇಲ್ಲಿಗೆ ಬಂದಾಗ್ತದೆ. ಇಲ್ಲಾಂದ್ರೆ ಹೋರಾಟ ಆ ಬಹಳ ಮುಂದಿನ ದಿನಮಾನದೊಳಗ ಬಹಳ ದೊಡ್ಡ ಪ್ರಮಾಣದೊಳಗ ಆಗ್ತಕ್ಕಂಥ ವ್ಯವಸ್ಥೆಯು ಕೂಡ ಆ ಸರ್ಕಾರ ಮನಗಂಡು ಇಲ್ಲೇ ಮೊಟಕುಗೊಳಿಸುವಂತ ಒಂದು ವ್ಯವಸ್ಥೆ ಆಗ್ಲಿ ಅನ್ನೋದನ್ನ ಈ ಸಂದರ್ಭದೊಳಗ ಹೇಳುವುದ್ರ ಜೊತೆಗೆ ಬಹುಶಃ ನಮ್ಮ ನಾಡಿನ ಎಲ್ಲ ಮಠಗಳು ಕೂಡ ಆ ರೈತರ ಜೊತೆಗೆ ಇರ್ತಕ್ಕಂಥದ್ದು. ಎಲ್ಲ ಮಠ ಮಾನ್ಯಗಳಲ್ಲೂ ಕೂಡ ನಾವು ಹೊಲಗಳನ್ನ ಕಾಣ್ತೇವೆ. ಸ್ವತಃ ಮಠ ಮಠಗಳಿಂದಲೇ ಹೊಲವನ್ನ ಉಳಿಸ್ತಕ್ಕಂಥದ್ದು, ಹೊಲ ಹೊಲವನ್ನ ಬಿತ್ತಿಸ್ತಕ್ಕಂಥದ್ದು, ಹೊಲದ ಉತ್ಪಾದನೆಯನ್ನ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಒಂದು ಕಡೆ ಮಠಾಧೀಶರು ಅಣಿಸ್ಕೊಂಡ್ರೆ ಮತ್ತೊಂದು ಕಡೆ ರೈತರು ಕೂಡ ನಾವು ಮಠಾಧೀಶರಾಗಿರುವುದರಿಂದ ನಮ್ಮೆಲ್ಲ ಬೆಂಬಲ ರೈತರ ಜೊತೆಗೆ ಸದಾಕಾಲ ಇರ್ತದೆ ಅನ್ನೋದನ್ನ ಈ ಸಂದರ್ಭದೊಳಗ ಹೇಳ್ತಾ, ಈ ನಾಡಿನ ಹೊಟ್ಟೆಯನ್ನ ತುಂಬಿಸ್ತಕ್ಕಂಥ ರೈತರ ಸಂತೋಷದ ಸಂತೋಷದಿಂದ ಇರಬೇಕು. ಆ ನಿಟ್ಟಿನೊಳಗ ಘನ ಸರ್ಕಾರಗಳು ವಿಚಾರ ಮಾಡ್ಬೇಕು ಅನ್ನೋದನ್ನ ಈ ಸಂದರ್ಭದೊಳಗ ಹೇಳ್ತಾ, ಈ ಹೋರಾಟಕ್ಕೆ ನಮ್ಮೆಲ್ಲ ಮಠಾಧೀಶರ ಬೆಂಬಲ ಸದಾಕಾಲ ಇರ್ತದೆ ಅನ್ನುವುದನ್ನ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಅಕ್ಕಿಯಾಲೂರಿನ ಪರಮ ಪೂಜ್ಯರು ಸರ್ಕಾರ ರೈತರ ಜೊತೆಗಿರಬೇಕು, ನಾವು ರೈತರ ಜೊತೆಗೆ ಇರುತ್ತೇವೆ ಅಂತೇಳಿ ಸವಿಸ್ತಾರವಾಗಿ ರೈತರಿಗೆ ಬೆಂಬಲವನ್ನು ಸೂಚಿಸಿದಂತ ಪರಮ ಪೂಜ್ಯರಿಗೆ ನಮಸ್ಕಾರಗಳನ್ನು.